ಸಾರಿಗೆ ಒಂದಿಟ್ಟು ಕೊತ್ತಂಬರಿ ಸೊಪ್ಪು ಬೇಕಾಗೈತಿ. ಇಲ್ಲೇ ಎಷ್ಟು ಚಂದ ಬೆಳೆದೈತಿ, ಕಿತ್ಕೊಂಡು ಹೋಗಂತಡಿ. ಅವ್ವ, ಏನ್ವಾ ಏನು ಕೊತ್ತಂಬರಿ ಸೊಪ್ಪು ಹರ್ಯಾಕೆ ಬಂದಿದ್ದೇನಾ? ಹ್ಞೂನ್ವಾ, ಒಂದಿಟ್ಟು ಸಾರಿಗೆ ಬೇಕಿತ್ತು. ಬ್ಯಾಳಿ ಸಾರು ಮಾಡಿದ್ನ ಈಗ, ಹಂಗೆ ಮತ್ತೊಂದಿಟ್ಟು ಕುದಿ ಹತ್ತಿತ್ತು, ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಬೇಕಲ್ಲ, ಪಲ್ಯಕ್ಕೂ ಬೇಕಿತ್ತು, ಅದಕ್ಕೆ ಬಂದೆ ನೋಡು. ಅಲ್ಲಿ ಬೇವ, ನಂಗೆ ಹೇಳಿದ್ರೆ ನಾ ಕಿತ್ಕೊಂಬಂದು ಕೊಡ್ತಿದ್ನಲ್ಲ. ಇಲ್ಲಿ ಬಿಡವ, ಮತ್ತಿನ್ನೇ ನೀ ಕುಂತ ಹರಿತಿದ್ದಿ, ಹಂಗ ಕುಂದ್ರಬಾರ್ದು ಈಗ ಕುಕ್ಕುರ್ಗಾಲ್ನಾಗ. ಏ ಒಂದೆರಡು ಈಗ ಪಲ್ಯಕ್ಕ ಸಾರಿಗೆ ಒಂದೆರಡು ಕಿತ್ಕೊಂಡ್ ಬರ್ತಿದ್ದೆ, ಆಮೇಲೆ ಬೇಕಂದ್ರೆ ನೀ ಹರ್ಕೊಂಡ್ ಬರ್ತಿದ್ದಿ, ಹೌದಲ್ಲ? ಇರ್ಲಿ ಬಿಡಿ, ಏನಾಗಂಗಿಲ್ಲ. ಬಂದ್ ಬೇಕಂದ್ರೆ ಒಂದಿಟ್ಟು ಬಿಡಿಸ್ಕೊಡುವಂತಿ, ಇಲ್ಲಾಂದ್ರೆ ಬ್ಯಾಡ ತಗೋ, ಆರಾಮ್ ಅಡ್ಯಾಡ್ ವಾಕಿಂಗ್ ಮಾಡಕತ್ತೀಯನ? ಹ್ಞೂ ಬೇವ, ನೀನಾರ ನಂಗೆ ಏನು ಕೆಲಸ ಮಾಡಕ್ ಬಿಡುವಲ್ಲಿ, ಮನ್ಯಾಗ ಕುಂತ ಬ್ಯಾಸ್ರಾಗಕತ್ತೈತ್ ನೋಡು. ಅಪ್ಪಾಜಿನ ಏನೋ ಕೆಲಸ ಐತೆ ಅಂತಂದು ಹೇಳಿ ಪ್ಯಾಟಿಗೆ ಹೋದ್ರ, ಮತ್ತು ನಾನು ಒಬ್ಬಕಿನಾರ ಏನು ಮಾಡಲಿ? ಇವರು ಮತ್ತಿನ್ ಸಂಜಿಕ ಫೋನ್ ಹಚ್ಚೋದು, ಅಲ್ಲಿವರೆಗೂ ನನಗೂ ಮಾತಾಡೋಕ್ಕೂ ಯಾರು ಇಲ್ದಂಗಾತು. ನೀನಾರ ನನಗೆ ಅಡುಗೆ ಮನೆಗೆ ಏನಾರ ಕೆಲಸ ಹೇಳ್ತೀಯಾ? ಏನೂ ಇಲ್ಲ. ಇರ್ಲಿ ತಗೋವ, ಹಂಗ ಒಂದಿಟ್ಟು ವಾಕಿಂಗ್ ಮಾಡಿ ಆಮೇಲೆ ಬೇಕಂದ್ರೆ ಬಂದು ಕೊತ್ತಂಬರಿ ಸೊಪ್ಪು ಬಿಡಿಸ್ಕೊಡುವಂತಿ ತಗೋ. ಹಂಗಾಗ್ಲಿ ಬೇ, ಅಲ್ಲೇ ಇಡ, ಕೊತ್ತಂಬರಿ ಸೊಪ್ಪು ಬಿಡಿಸಿ ತೊಳೆದು ಕೊಡ್ತೇನೆ ಅಂತ ತಗೋ. ನಿಂಗೆ ಕೋಳಿ ಸಾರು ನಾಳೆ ನಾಡ್ದ ಮಾಡ್ಕೊಟ್ಬಿಡ್ತೇನೆ ತಗೋವ. ಹ್ಞೂ ಯವ್ವ, ಹಂಗ ಆಗ್ಲಿ ತಗೋ, ಏನು ಅರ್ಜೆಂಟ್ ಇಲ್ಲ, ನಾ ಇನ್ನೂ ಒಂದು ವಾರ ಇರ್ತೇನಂತ ತಗೋ. ಮತ್ತು ನಿಮ್ಮ ಮನ್ಯಾಗ ಏನಾರ ಅಂತಾರನ? ಇಲ್ಲ, ನಮ್ಮ ಮನ್ಯಾಗ ಅದ ಒಂದು 15 ದಿವ್ಸ ಹೋಗಿ ಬರೋಲ್ಲ ಯಾಕಂತ ಹೇಳಿ ಬಿಟ್ಟಾರ. ಅಂದ ನಿನ್ನೆ ಇವ್ರಿಗೆ ಕೇಳಿದ್ನೆ, ಮತ್ತು ನಾಳೆ ನಾಡ್ದು ಹಂಗೆ ಬರ್ಲೇನ ನಾನು ಅಂಥೇಳಿ. ಅವ್ರು ಈಗ ಒಂದು ವಾರ ಆಗೈತೆ ನೀವು ಹೋಗಿ, ಇನ್ನೊಂದು ವಾರ ಬೇಕಂದ್ರೆ ಇದ್ದು ಬಾ. ಮನ್ಯಾಗ ಅವ್ವನೂ ಏನು ಹೇಳಾತಿಲ್ಲ, ಅಪ್ಪನೂ ಏನು ಹೇಳಿಲ್ಲ, ಅಜ್ಜಿನೂ ಅಪರೂಪಕ್ಕೆ ಹೋಗಾಳಂತಿದ್ದಿ, ಹೋಗ್ಲಿ ಬಿಡಪ್ಪ ಅಂತ ಅಂದಾರ ಅಂತ ಅಂದ್ರು. ಆದ್ರೂ ನಿಮ್ಮ ಮನ್ಯಾಗ ಈ ಪರಿ ಹೆಂಗೆ ಚೇಂಜ್ ಆದ್ರವ? ನಿಮ್ಮತ್ತಿ ನಿನ್ನ ಮೇಲೆ ಕತ್ತಿ ಮಸಿತಿದ್ಲಲ್ಲೇನ? ಅಯ್ಯೋ ಯವ್ವ, ಅದೊಂದು ದೊಡ್ಡ ಕತ್ತಿ ಹೇಳಿಲ್ಲ ನಿನಗೆ ನಾನು? ಎಲ್ಲಿ ಹೇಳಿದೆ ಅವತ್ತ ನಿನಗೆ ಕೇಳಿದೆ, ನಾನು ಹೇಳ್ತೇನೆ ಅಂದು ಮರ್ತಾ ಹೋದಿ. ಹೌದನಾ? ವಾಕಿಂಗ್ ಮಾಡಿ ಬಂದು ಹೇಳ್ತೇನೆ ತಗೋ ಎಲ್ಲ. ಆಮೇಲೆ ಬಂದು ಹೇಳುವಂತಿ ತಗೋ, ನಂದು ಬಡ ಬಡ ಕೆಲಸ ಮುಗಿಸ್ಕೊಂತೇನೆ, ಆಮೇಲೆ ಹೇಳುವಂತಿ. ಅವ ಒಂದು 10 ನಿಮಿಷ ಬಂದೆ. ಆತಾತ್ವ, ಅವಸರ ನೀನು ತಗೋ, ಆರಾಮಾಗಿ ಬಾ ನೀನು. ಪಾಪ ನಮ್ಮ ಅವ್ವಗ ಏನು ಹೇಳೇ ಇಲ್ಲ ನಾನು. ಎಲ್ಲ ಹೇಳಕ್ಕೆ ಇದನ್ನ ಯಾಕೆ ಮರ್ತ್ಬಿಟ್ಟೆ ನೋಡು. ನಮ್ಮವ್ವ ಏನು ಚಂದ ಕೊತ್ತಂಬರಿ ಸೊಪ್ಪು ಬೆಳೆಸಾಳ ನೋಡಿಲ್ಲ. ಹಿಂಗೆ ಎಲ್ಲಾನು ಕೈತೋಟ ಮಾಡ್ಕೊಂಬಿಟ್ರೆ ಆರಾಮಾಗಿರ್ಬೋದು. ರಚನಾ, ನೀ ಯಾವಾಗ ಬಂದಿ? ಏನಿಲ್ವಾ, ಅಮ್ಮೋರು ಆ ಕೊತ್ತಂಬರಿ ಸೊಪ್ಪಿನ ಗಿಡ ನೋಡ್ಕೊಂತ ನಿಂತಿದ್ರಲ್ಲ, ಆವಾಗ ಬಂದೆ. ಏನಿಲ್ಲ ಬಿಡ, ನಮ್ಮವ್ವ ಎಷ್ಟು ಚಂದ ಬೆಳೆಸಾಳಲ್ಲ, ಅದನ್ನ ನೋಡ್ಕೊಂತ ನಿಂತಿದ್ದೆ. ಹ್ಞೂನ್ವಾ, ನಿಮ್ಮವ್ವ ಮನೆ ಸುತ್ತಲಕ್ಕೂ ಗಿಡ ಎಷ್ಟು ಚಂದ ಬೆಳೆಸ್ಯಾರ. ಊರ್ ಮಂದಿ ಕಣ್ಣಿಷ್ಟು ನಿಮ್ಮವ್ವ ಬೆಳೆಸಿದ್ದು ಕಾಯಿಪಲ್ಯ ಮೇಲೆ ಬಿದ್ದಾವ ನೋಡು. ಏನು ಕಾಯಿಪಲ್ಯ ಮೇಲೆ ಕಣ್ಣು ಬಿದ್ದಾವ? ಮತ್ತಿನ್ನೇನ, ನಿಮ್ಮವ್ವರ ಹೋಗಿ ಒಂದು ಸಂತಿಗೆ ಹೋಗಿ ಒಂದು ಕಾಯಿಪಲ್ಯ ಕೊಂಡು ತರೋಂಗಿಲ್ಲ, ಮನ್ಯಾಗ ಬೆಳೆದಿದ್ದ ಯಾರಿಗಾರ ಬೇಕಂದ್ರೂ ಕೊಡೋಂಗಿಲ್ಲ. ಅಲ್ಲಲ್ಲೇ ರಚನಾ, ಈಗ ಮನ್ಯಾಗ ಬೆಳೆದಿದ್ದು ಮನಿ ಪೂರ್ತಿ ಕಾಬಿಡ್ತೈತಿ, ಹೊರಗಿನವ್ರಿಗೆ ಕೊಡಾಕ ಒಬ್ರ ಇಬ್ರ ಹೇಳಿ ನೋಡೋಣ, ಹೌದಲ್ಲ? ಆದ್ರೂ ಒಂದ್ ಈಟರ ಕೊಡ್ಬೇಕು ನೋಡಲ್ಲ, ಎಷ್ಟೋ ಹಾಕೊಂದು ಕೊತ್ತಂಬರಿ ಸೊಪ್ಪು ಬೆಳ್ದೈತಿ, ಒಂದೊಂದು ಸಿವುಡು ಕೊಟ್ರೆ ಏನು ಕರಗ್ತತನ? ಅಲ್ಲ ರಚನಾ, ಮತ್ತೆ ಎಷ್ಟು ಮನಿಗೆ ಅಂತ ಹೇಳ್ಕೊಡ್ಬೇಕು ನಮ್ಮವ್ವ? ಊರ್ ಮಂದಿ ಜನರದಾರ್ವ, ನನಗೆ ಕೊಟ್ಟಿಲ್ಲ ನೀನು ಕೊಟ್ಟಿಲ್ಲ ಅಂತೇಳಿ ಒಬ್ರ ಮೇಲೆ ಒಬ್ರು ಕತ್ತಿ ಮಸಿತಾರ. ಒಬ್ರಿಗೆ ಕೊಟ್ಟು ಒಬ್ರಿಗೆ ಬಿಟ್ರ ಅದು ಸಿಟ್ಟು, ಅದಕ್ಕೆ ಯಾರಿಗೂ ಕೊಡೋಂಗಿಲ್ಲ ನಮ್ಮವ್ವ. ತನಗೆ ಎಷ್ಟು ಬೇಕಷ್ಟು ಹರ್ಕೋತಾಳ, ಬಳಸ್ಕೋತಾಳ. ಆದ್ರೂ ಅನುವು ಆಪತ್ತಂದ್ರೆ ಒಂದಿಟ್ಟು ಕೊಡ್ಬೇಕಲ್ಲನ? ಹಂಗ ಬಂದಾಗ ಕೊಟ್ಟ ಕೊಡ್ತಾಳಲ್ಲ, ಯಾಕೆ ಹಂಗೆ ಮಾತಾಡ್ತೀಯ? ಕೊಡ್ತಾರ ಬಿಡು, ಅದು ಖರೆ, ಆದ್ರೂ ಕಮ್ಮಿ ಬಿಡುವ, ನಿಮ್ಮ ಅವ್ವನ ಗುಣ ಸರಿ ಇಲ್ಲ. ಯಾಕ್ಲೇ ರಚನಾ ಹಂಗ್ಯಾಕೆ ಮಾತಾಡ್ತೀಯ?
ಏನಿಲ್ವ, ನಾನು ಹೇಳಾಕತ್ತಿದ್ದ ಅಲ್ಲಿದ ಊರ್ ಮಂದಿ ಮಾತಾಡಕತ್ತಿದ್ವಾ, ನಾ ಮತ್ತೊಂದು ನಾನು ತಪ್ಪು ತಿಳ್ಕೊಬೇಡ ನೀನು. ಏನ ಬಿಡು, ಊರ್ ಮಂದಿ ಬಾಯಾಗಿನ ಮಾತ ನಿನ್ ಬಾಯಾಗಿನ ಮಾತಾ ನನಗೆ ಹೆಂಗೆ ಗೊತ್ತಾಗ್ಬೇಕು ಹೌದಲ್ಲ? ಅಂದಂಗೆ ಏನು ಬಂದಿದ್ದಿ ಈಗ? ಏನಿಲ್ವಾ, ನಂಗೂ ಮನ್ಯಾಗ ಕುಂತ್ ಕುಂತ್ ಬ್ಯಾಸರ ಆಗಕತ್ತಿತ್ತ. ನೀನು ಒಬ್ಬಕಿನ ಮನ್ಯಾಗ ಇರ್ತಿದ್ದಿ, ನಿನಗೂ ಬ್ಯಾಸರ ಆಗಿರ್ತತಿ. ಹಂಗಾರ ಒಂದಿಟ್ಟು ಮಾತು ಹೇಳಿ ಹೋಗೋಣ ಅಂತ ಬಂದೆ ನೋಡು. ಹಂಗ ಬಂಗಾರ ಒಳಗ ಒಳಗ ಒಳಗೆ ಬೇಡವಾ, ಇಲ್ಲೇ ಕುಂತ ಮಾತಾಡೋಕೆನ್ ತಗೋ. ಹಂಗ ಬಾ ಹಂಗಾರ ಕುಂದ್ರ ಬಾ. ಈಕಿ ಒಬ್ಬಾಕಿ ಹೆಂಗಾರ ಮಾಡಿ ಈಕಿ ನಡುವ ಕಡ್ಡಿ ಗೀರಿ ಈಕಿನ ಈಕಿ ಗಂಡನ ಬ್ಯಾರೆ ಮಾಡ್ಬೇಕನ್ನಕತ್ತೀನಿ. ಈಕಿ ಒಂದೀಟು ಕೇಳವಲ್ಲ ನನ್ನ ಮಾತು. ಇವತ್ತು ಮಾತ್ರ ಬಿಡಂಗಿಲ್ಲ. ಇವತ್ತು ಮಾತು ಕೇಳಿಲ್ಲ ಅಂದ್ರೆ ದಿನ ಬರ್ತೀನಿ, ದಿನ ಬಂದು ತಲೆಗೆ ತುಂಬೋಕಿನ ಈಕಿನ. ಇವತ್ತೆಲ್ಲ ನಾಳೆ ಬೀಜ ಮೊಳಕೆ ಒಡೆದು ಹೆಮ್ಮರವಾಗಿ ಬೆಳಿಬೇಕು, ಹಂಗೆ ಮಾಡ್ತೇನೆ. ಲೇ ರಚನಾ, ಸೀತಾ, ಏನಿಲ್ಲ. ಅಲ್ಲ ಕುಂತ ಮಾತು ಹೇಳ್ತೇನೆ ಅಂದಕಿ ಏನು ಯೋಚನೆ ಮಾಡಾಕತ್ತಿ ಮನಸ್ನಾಗ? ಏನಿಲ್ವಾ, ಅದ ಇದು ಕೊತ್ತಂಬರಿ ಸೊಪ್ಪಿನ ಗಿಡ ಎಷ್ಟು ಚಂದ ಬೆಳ್ದತ್ತಲ್ಲ, ನಾನು ನಮ್ಮ ಮನ್ಯಾಗ ಒಂದಿಟ್ಟು ಬೀಜ ಹಾಕಿ ಬೆಳೆಸ್ಲೇನ ಅಂತ ಯೋಚನೆ ಮಾಡಾಕತ್ತಿದ್ದೆ. ಹಂಗ ಬೇಕಂದ್ರೆ ಒಂದಿಟ್ಟು ಸೀಡ್ ಹರ್ಕೊಂಡು ಹೋಗು. ಇಲ್ವಾ ಬೇಡ, ಏನು ಬೇಕಾಗಿಲ್ಲ. ನಮ್ಮವ್ವ ನಿನ್ನೆ ಸಂತಿಗೆ ಹೋಗಿದ್ಲಾ, ಎಷ್ಟಕ್ಕೊಂದು ಹರ್ಕೊಂಬಂದಾಳ, ಅದನ್ನ ಹಚ್ತೇನೆ ತಗೋ. ಯಾಕ್ಲೆ ಏನೇನಾರ ಮಾತಾಡಕತ್ತಿಯಲ್ಲ? ಏ ಅದೆಲ್ಲ ಬಿಡವ, ನೀನು ಬೇಕಿ ಬೇಕಾಗಿದ್ದು ಬಿಡ್ತಿ, ಬೇಡಾಗಿದ್ದು ಮಾತು ಹೇಳ್ಕೊಂಡು ಕುಂದಿರ್ತಿ ನೋಡು. ನಾ ಬಂದಿದ್ದ ಬೇರೆ ವಿಷಯಕ್ಕೆ ಬಂದೀನಿ, ನೀ ಏನೇನೋ ತಕೊಂಡ್ ಕುಂತಿ ನೋಡುವ. ಹಂಗ ಹೇಳಂಗಾರ ಏನು ಬಂದಿದ್ದಂತ ಹೇಳಿ. ನೀ ಹೇಳ್ದೊರ್ತು ನನಗೆ ಹೆಂಗೆ ಗೊತ್ತಾಕೇತ್ವಾ? ನಾನು ಏನೋ ಒಂದು ಬಿಸಿ ಬಿಸಿ ಸುದ್ದಿನ ತೊಗೊಂಬಂದೇನು ಗೊತ್ತೇನ? ಏನ್ಲೇ ಅದು ಬಿಸಿ ಬಿಸಿ ಸುದ್ದಿ? ಅದನ್ನ ಆ ಪಾರಕ್ಕನ ಮಗಳಿದ್ಲಲ್ಲ, ಗೊತ್ತೈತಿಲ್ಲ? ಪಾರಕ್ಕನ ಮಗಳ ಯಾರ? ಯವ್ವ ನಿನಗಂತೂ ಏನು ಗೊತ್ತಿಲ್ಲ ನೋಡು. ಅದು ಹೋಗ್ಲಿ, ಊರ್ನಾಗಿನವ್ರದ್ದೆಲ್ಲಾರ್ದು ಹೆಸರು ನೆನಪರ ಐತಿಲ್ಲ ನಿನಗ? ಯವ್ವ ನನಗೆ ಯಾವ ಊರ್ ಸುದ್ದಿ ತೊಗೊಂಡು ಏನು ಮಾಡೇನು ಹೇಳ? ಯಾವಾಗ ಊರ್ ಸುದ್ದಿ ತೊಗೊಂಡು ಮಾತಾಡ್ಕೊಂಡು ಕುಂತೇನು ಹೇಳ? ನಮ್ಮ ಮನ್ಯಾಗ ರಗಡ್ ಕೆಲಸ ಇರ್ತಿತ್ತು, ಮನಿ ಕೆಲಸ ಅದು ಇದು ಅಂತಂದೇಳಿ ಅದ್ರಾಗ ಹೊತ್ತು ಹೊತ್ತು ಅನ್ನೊಂದು. ಅದು ಕರೆ ಬಿಡು. ಮನಿ ಕೆಲಸ ಮಾಡ್ಕೊಂತ ಬಿಸಿ ಇದ್ದ ಲವ್ ಮಾಡಿ ಮದ್ವೆ ಮಾಡ್ಕೊಂಡು ಹೌದಲ್ಲ? ಯಾಕ್ಲೆ ಯಾಕೆ ಹಂಗೆ ಮಾತಾಡ್ತಿದ್ದಿ? ಇಲ್ವಾ, ಮನಿ ಕೆಲಸ ಮಾಡಕತ್ತಿದ್ದಲ್ಲ ಆವಾಗ ನಿಮ್ಮ ಮನೆಯವ್ರು ನಿನ್ನ ನೋಡಿ ಇಷ್ಟಪಟ್ರ ಮದುವೆ ಆದಿ ಹೌದಲ್ಲ? ರಚನಾ, ಏನು ಹೇಳಕ್ ಬಂದಿ ಅದನ್ನ ಹೇಳಿ ಹೋಗ್ವಾ ನೀ. ಸುಳ್ಳ ನನ್ನ ತಲೀಗ ಮೆದುಳಿಗ ಕೈ ಹಾಕಕ್ ಹೋಗ್ಬೇಡ ನೀನು. ಹೋಗ್ಲಿ ಬಿಡು, ನಿನಗೆ ಗೊತ್ತಿಲ್ಲಲ್ಲ ಆಕಿ ಪಾರಕ್ಕನ ಮಗಳ ಸಂಜನಾ. ಹಾಂ ಸಂಜನಾ ಗೊತ್ತು ತಗೋ ನನಗೆ. ಅದಾಕಿ ಈಗ ಸೆಕೆಂಡ್ ಇಯರ್ PUC ಇದ್ಲು ಗೊತ್ತೈತಿಲ್ಲ? ಹಾಂ ಗೊತ್ತೈತಿ. ಈಗ ಸೆಕೆಂಡ್ ಇಯರ್ ಎಕ್ಸಾಮ್ ಬರಿಬೇಕಾಕಿ ಹೌದಲ್ಲ? ಎಲ್ಲಿ ಬರಿತಾಳ? ಯಾಕ ಏನಾತ, ಆರಾಮದಾಳ ಇಲ್ಲಕ್ಕಿ? ಆಕಿಗೆ ಏನಾಗೈತ್ವಾ? ಆರಾಮ ಅದಾಳ. ಮತ್ತೆ ಯಾಕೆ ಪರೀಕ್ಷೆ ಬರಲ್ಲ ಅಂತಾಳ? ಅಯ್ಯ ಹುಚ್ಚಿ ತಂದು ಆಕಿ ಯಾವಂದ ಜೊತೆ ಓಡೋಗ್ಯಾಳ ಗೊತ್ತೇನ? ಏನು ಇಷ್ಟು ಸಣ್ಣ ವಯಸ್ಸಿಗೆ ಓಡೋಗ್ಯಾಳ? ಯವ್ವಾ ಇಷ್ಟು ಸಣ್ಣ ವಯಸ್ಸಂತೀಯ, ಸೆಕೆಂಡ್ ಇಯರ್ PUC ಆಕಿ. ಇದ ವಯಸ್ಸಿನಾಗಲ್ಲನ ಎಲ್ಲ ಹಾಳಾಗದ. ಅದು ಅವ ಬರ್ತಿದ್ದಂತವ ಕಾಲೇಜ್ ಕಡೆಗ. ಈಕಿ ದಿನ ಎಕ್ಸ್ಟ್ರಾ ಕ್ಲಾಸ್ ಐತಿ ಎಕ್ಸ್ಟ್ರಾ ಕ್ಲಾಸ್ ಐತಿ ಅಂತಂದೇಳಿ ಅವ್ರ ಅವಾಗ ಹೇಳ್ತಿದ್ಲಂತ. ಮುಂಜಾನೆ ಜಲ್ದಿ ಹೋಗೋದು, ಮಧ್ಯಾಹ್ನ ಲೇಟಾಗಿ ಬರೋದು, ಕಾಲೇಜ್ ಬಿಟ್ಟರು ಜಲ್ದಿ ಹೋಗ್ತಿದ್ದಿಲ್ಲಂತ ಮನೀಗ. ದಿನ ಇವನ್ನ ಹಲಬು ನಡ್ಸ್ಬಿಟ್ಟಿದ್ಲಂತ. ಹೌದಾ ಅಂತ ಹುಡುಗಿ ಅಲ್ಲಲ್ಲಕಿ? ಯವ್ವ ನಿನಗೆ ಏನು ಗೊತ್ತೈತಿ? ನನಗೆ ಗೊತ್ತೈತಿ ಹೇಳ. ಇದ ಊರಾಗ ಇದ್ದಕಿನ ನೀ ಈಗ ಊರ್ ಬಿಟ್ಟ 4-5 ವರ್ಷ ಆತು. ಅದನ್ನ ನನ್ನ ಮದ್ವೆ ಟೈಮ್ನಾಗ ಸಣ್ಣಕ್ಕಿದ್ಲಕ್ಕಿ. ಯವ್ವ ನಿನ್ನ ಮದುವೆಯಾಗ ಈಗ 5-6 ವರ್ಷ ಆತು ಹೋಗು. ಆಕಿ ಅದ ಹೇಳದ ಮರ್ಸ್ಬಿಡ್ತೀನಿ ನೋಡುವ ನೀನು ಬೇಕಿ. ಈಗ ಸುಮ್ಮನಿರು. ಅದ ಅವ ದಿನ ಬರ್ತಿದ್ನಂತ ಕಾಲೇಜ್ ಕಡೆಗ.
ಅದ ಈ ಪಿರುತಿ ಪ್ರೇಮ ಅಂತೇಳಿ ಮಾಡಿ ಅದ ಮೊಬೈಲ್ನಾಗ ದಿನ ಚಾಟ್ ಮಾಡ್ತಿದ್ಲಂತ, ಮೆಸೇಜ್ ಮಾಡ್ತಿದ್ಲಂತ, ಫೋನ್ಯಾಗ ಮಾತಾಡಿ ಮಾತಾಡಿ ಎಲ್ಲ ಹಗರ್ಕ ಕಿತ್ವಿ ಎಬ್ಬಿಸ್ಕೊಂಡು ನಿನ್ನಿಲ್ದ ಮೊನ್ನೆ ಓಡ್ ಹೋಗ್ಯಾರಂತ ನೋಡು. ಹೌದೇನಾ? ನಂಗೆ ಗೊತ್ತಿಲ್ಲ ಬಿಡುವ, ಅಷ್ಟಕ್ಕೂ ಏನಾಗಬೇಕಾಗೈತಿ ನನಗರ ಗೊತ್ತಾಗಿ. ಹೌದಲ್ಲ? ಅಲ್ಲಲ್ಲೇ ನಿನಗೆ ಊರ್ ಮಂದಿ ವಿಷಯ ಗೊತ್ತಾಗ್ಬೇಕಂತ ಹೇಳಿ ಅನ್ಸಂಗಿಲ್ಲನ? ಇಲ್ವಾ, ನಮ್ಮ ಮನ್ಯಾಗಿಂದ ನಮಗೆ ಹಾಸು ಹೊಚ್ಕೊಳ್ಳೋ ಅಷ್ಟು ರಗಡ್ ಇರ್ತಾವು, ಊರ್ ಮಂದಿ ತೊಗೊಂಡು ಏನು ಮಾಡ್ಲಿ, ಹೌದಲ್ಲ? ಹೋಗ್ಲಿ ಬಿಡು. ಅಂದಂಗ ನಾ ಮೊನ್ನೆ ಹೇಳಿದ್ನಲ್ಲ, ನಿನಗೇನು ಯೋಚನೆ ಮಾಡ್ದಿ? ಏನು ಅದನ ನಿನ್ ಗಂಡ ಮನೆಗೆ ಹೋಕ್ಕೇನೀಗ? ಈಗ ಸದ್ಯಕ್ಕೇನು ಹೋಗಲ್ವಾ, ಇನ್ನೊಂದಿಟ್ಟು ದಿವ್ಸ ಬಿಟ್ಟು ಹೋಕ್ಕೇನು ನೋಡು. ಸೀತಾ, ನಾನು ನೀ ಬಂದಾಗಿನ ನೋಡಾತೇನವ, ನಿನ್ ಗಂಡ ಒಂದು ಸುಮ್ಮನೆ ನಿನ್ನ ನೋಡಾಕ ಬಂದಿಲ್ಲ. ಯಾಕ? ಚಲೋ ಐತಿಲ್ಲ ಎಲ್ಲ ಸರಿ ಐತಿಲ್ಲ? ನಿನ್ ಗಂಡ ನಿನ್ ಮೇಲೆ ಪ್ರೀತಿ ಅದಾನ? ಹ್ಞೂ, ನನ್ನ ಮೇಲೆ ಪ್ರೀತಿ ಐತಿ ನನ್ನ ಗಂಡಗ. ಅಲ್ಲ, ಹೆಂಡತಿ ಅದಕ್ಕೆ ಇಷ್ಟು ದಿವಸ ಆತು ತವ್ರ ಮನೆಗೆ ಬಂದು ಇನ್ನೂ ತನಕ ನೀನು ನೋಡಾಕ ಬಂದಿಲ್ಲಲ್ಲ, ಅದಕ್ಕೆ ಕೇಳ್ದೆ ಮತ್ತೆ ತಪ್ಪು ತಿಳ್ಕೊಬೇಡವಾ. ಇಲ್ಲಿಲ್ಲ, ಅವ್ರಿಗೀಗ ಪ್ರಮೋಷನ್ ಸಿಕ್ಕು ಮ್ಯಾನೇಜರ್ ಆಗ್ಯಾರಲ್ಲ, ಕೆಲಸ ಭಾಳ ಐತಿ. ಅದ್ರಾಗ ಬೇರೆ ಅವರು ಡಿಗ್ರಿ ಕಂಪ್ಲೀಟ್ ಮಾಡ್ಕೊಳತ್ತಾರ, ಆ ಪರೀಕ್ಷೆ ಬರೆದ್ರಾಗ ಬ್ಯುಸಿ ಅದಾರ ಪಾಪ. ಅದಕ್ಕೆ ನಾ ಭಾಳ ಡಿಸ್ಟರ್ಬ್ ಮಾಡಲ್ಲ. ಯವ್ವ, ನೀನೊಬ್ಬಕಿ ಪೆದ್ದು ಪೆದ್ಗುಂಡು ಇದ್ದಂಗದಿ ನೋಡು. ಯಾಕ್ಲೆ, ನಿನಗೇನು ಗೊತ್ತೈತಿ ಹೇಳು? ಈ ಹೆಣ್ಮಕ್ಳು ಹಿಂಗೆ ಹಡ್ಯಾಕಂತಂದೇಳಿ ತವ್ರ ಮನೆಗೆ ಬರ್ತಾರ ನೋಡು, ಅವಾಗ ಗಂಡ್ಮಕ್ಳು ಆಟ ಚಾಲು ಮಾಡೋದು. ಯಾಕ್ಲೆ ಏನೇನ ಮಾತಾಡತ್ತಿಲ್ಲ? ನನ್ನ ಗಂಡನ ಬಗ್ಗೆ ಹಂಗೆ ಅಪವಾದ ಹಾಕ್ಬೇಡವಾ ನೀನು. ಇನ್ನೂ ನಾ ಹಡ್ಯಾಕ್ ಬಂದಿಲ್ಲ, ಇನ್ನೂ ಮತ್ತೆ ಗಂಡನ ಮನೆಗೆ ಹೋಗಿ ಆಮೇಲೆ ಇನ್ನೊಂದು 6 ತಿಂಗಳು ಬಿಟ್ಟು ಬರ್ತೇನೆ. ಯವ್ವ, ನೀ ಯಾವಾಗಾರ ಬಾ, ಈಗ ಬಂದಿ ಇಲ್ಲ? ಹಾಂ, ಇನ್ನೊಂದು 4-5 ತಿಂಗಳಿಗಂತೂ ಇಲ್ಲೇ ಬರ್ತೆ ಬಂದ ಬರ್ತಿ, ಹೌದಲ್ಲ? ಹ್ಞೂ, ಬರ್ತೇನೆ. ಹಾಂ, ಈಗ ಬಂದಿ ನೋಡ್ದಾರೀಗ. ಅದ ನಿನ್ನ ಗಂಡನ ಮೇಲೆ ಒಂದು ಕಣ್ಣಿಟ್ಟಿರು. ನಾನು ನಿನ್ನ ಒಳ್ಳೇದಕ್ಕೆ ಹೇಳಾತೀನಿ, ಎಲ್ಲಾನು ತಪ್ಪಿಂದಿದ್ರೊಳಗೆ ನೋಡಕ್ಕೆ ಹೋಗ್ಬೇಡ. ಯಾಕೆ ಹಿಂಗೆ ಮಾತಾಡತ್ತಿಲೆ ನೋಡು, ಈಗ ನಿನ್ನ ಗಂಡನ ಜುಟ್ಟು ನಿನ್ನ ಕೈಯಾಗ ಇಟ್ಕೋಬೇಕು ನೀನು. ಅವಂಗ ಫೋನ್ ಹಚ್ಚು, ಫೋನ್ ಹಚ್ಚಿ ನಾಳೆ ನಾಳೆ ಬೇಡ, ಇವತ್ತಂದ್ರೆ ಇವತ್ತು ಬರಲೇಬೇಕಂತ ಕುಂತ್ಬಿಡು ಹಠ ಮಾಡ್ಕೊಂತ. ಅವರು ಇವತ್ತು ಬಂದ್ರಂತ ಇಟ್ಕೋ, ನಿನ್ನ ಮೇಲೆ ಪ್ರೀತಿ ಐತಂತ ಅರ್ಥ, ಬೇರೆ ಕಡೆ ಎಲ್ಲೂ ಹಾದಿ ತಪ್ಪಿಲ್ಲ ಅಂತ. ಒಂದ್ ವೇಳೆ ನಾಳೆ ಬರ್ತೀನಿ, ನಾಡ್ದು ಬರ್ತೀನಿ, ಇಲ್ಲ ಭಾಳ ಬಿಸಿ ಅದೇನಿ ನೀನ ಬಾ ಅಂತ ಅಂದ್ರಂತ ಇಟ್ಕೋ, ಎಲ್ಲೋ ಹಾದಿ ತಪ್ಪಕತ್ತಾರ ಅಂತ ತಿಳ್ಕೊ. ಬೇಕಾದ್ರೆ ನೋಡು ನೀನು. ಏನ್ಲೇ ಹಂಗಂತೀಯ? ಅಯ್ಯ ಕಣಿ ಕೇಳ. ಅಲ್ಲಲ್ಲೇ, ಯಾಕಂಗ ಪಾಪ ಕೆಲ್ಸ ಇರ್ತೈತಿ, ಈಗ ಒಂದ ನಿಂತ ಕಾಲ್ ಮೇಲೆ ಬಾ ಅಂದ್ರೆ ಬರಕಾಕತ್ತೇನ ಅವ್ರಿಗೆ? ನಾಳೆ ನಾಡ್ದದು ಬರ್ತೇನೆ ಅಂತಾರ, ಸಹಜ ಅದು. ಯವ್ವ, ನಿನಗೇನು ಹೇಳೋದು, ಬೇಕಂದ್ರೆ ನೋಡಿ ಪರೀಕ್ಷೆ ಮಾಡಿ ನೋಡು, ಇವತ್ತಿಲ್ಲ ನಾಳೆ ಬಂದರೂ ನಿನ್ನ ಮೇಲೆ ಪ್ರೀತಿ ಐತೆ ಅಂತ ಅರ್ಥ. ಒಂದ್ ವೇಳೆ ಬರಲ್ಲ ಅಂತ ಅಂದ್ರೆ ಎಲ್ಲೋ ಹಾದಿ ತಪ್ಪ್ಯಾರಂತನ ಅನ್ಕೋಬೇಕು ನೋಡಿ ನೀನು. ಅಯ್ಯ ಸೀತಾ, ಮಂಗ ಬಂದವ ಅನ್ಸತ್ವಾ? ಹೌದು, ನನಗೂ ಆವಾಜ್ ಆಗಾಕತ್ತೈತಿ. ಕುಂದ್ರ ನೀಲೆ, ನಾ ಒಂದಿಟ್ಟು ಎದ್ದು ನೋಡ್ತೇನೆ. ಸೀತಾ, ಕರೆನ ಮಂಗೆ ಬಂದಿತ್ಲೇ? ಏನು ಮಂಗೆ ಬಂದಿತ್ತಾ? ಅಯ್ಯ ಹೌದಲ್ಲಲೇ, ತಡಿ ಓಡಿಸ್ತಾನೆ. ಶ ಶ ಶ. ಸೀತಾ, ಓಡಿಸ್ಬೇಡ್ಲೇ, ರಚ್ಚಿಡಿತಾವವು. ಸುಮ್ಮನಿರ್ಲೆ, ಓಡಿಸಿದ್ರೆ ಓಡೋಕಾವ್. ಇವೇನ್ ಕರಿ ಮಂಗ್ಯ ಕೆಂಪು ಮೂತಿ ಮಂಗ್ಯ ಆದ್ರೆ ಹೆದರ್ಸ್ತಾವ್. ಶ, ಅವು ಹಂಗ ಹೆಣ್ಮಕ್ಳಿಗೆ ಹೆದ್ರು ಹೋಗಂಗಿಲ್ಲ, ಹೊಳ್ಳಿ ನಮ್ಗ ಹೆದರ್ಸ್ತಾವು. ನಡಿಯ ಒಳಗೆ ಹೋಗೋಣ. ಶ ಶ. ಲೇ, ಇಲ್ಲೇ ಬರ್ತತ್ಲೇ ಅದು, ನಮ್ಮ ಮೈ ಮೇಲೆ ಜಿಗಿತತಿ. ನಡಿಯ ಸೀತಾ, ಒಳಗೆ ಹೋಗೋಣ. ಸುಮ್ನಿರ, ಎಷ್ಟರ ಹೆದರ್ತಿದ್ದಾಳಿಕಿ ಹೆದರ್ ಪುಕ್ಲಿ. ಶ ಶ ಶ. ಇದೇನಿದೆ, ಹೋಗಕವಲ್ಲ ಅಂತತಿ. ಶ, ಹಾ ಕಡೆ. ಶ ಶ, ಹಾ ಕಡೆ. ಹಂಗ ಹೋಗ.
ಭಾರಿ ಬಿಡ್ಲೆ ಸೀತಾ ನೀನು. ಛ! ನೋಡುವ ಏನು ಮಾಡ್ತದ, ಸುಳ್ಳ ಹೆದ್ರಕತ್ತ. ಯವ್ವ, ಈಗ ಮಂಗ್ಯ ಎಷ್ಟು ಥರ ಡೇಂಜರ್ ಅದಾವ ಗೊತ್ತ ನಿನಗ? ಹಂಗೆಲ್ಲ ಒಬ್ಬೊಬ್ಬಕಿನ ಓಡ್ಸಕ್ ಹೋಗ್ಬೇಡ. ಇಲ್ಲೇ ಒಂದು ಬಡಗಿ ಇಟ್ಕೊಂಡ ಬಿಡ್ನಿ. ನಮ್ಮ ಅಪ್ಪಾಜಿ ಯಾವಾಗ್ಲೂ ಇಲ್ಲಿ ಹೊರಗೆ ಒಂದು ಬಡಗಿ ಇಟ್ಟ ಬಿಟ್ಟಿರ್ತಾರ. ಈಗ ಎಲ್ಲಿ ಇಟ್ಟಾರ ಏನೋ, ಇಲ್ಲಿ ಹೊರಗೆ ಇಲ್ಲಿ ನೋಡು. ಆದ್ರೂ ಹುಷಾರ್ಯವ ನೀ, ಇಷ್ಟೆಲ್ಲ ರಿಸ್ಕ್ ತೊಗೊಳಕ್ ಹೋಗ್ಬೇಡ. ಇಲ್ಲಿ ಬಿಡ, ನನಗೇನು ಅದೇನು ಹೊಸದನ, ಇಲ್ಲೇ ಹುಟ್ಟಿ ಬೆಳ್ದಕ್ಕಿ ನಾನು. ಸಣ್ಣಕ್ಕಿದ್ದಾಗ ಎಷ್ಟು ಮಂಗ್ಯ ಅಡ್ಡಾಡ್ತಿದ್ವು, ಒಂದರ ಮಂಗ್ಯಾಗ ಹೆದ್ರ ನಾನು? ಯವ್ವ, ಅವಾಗಿನ್ವ ಬೇರೆ ಇವಾಗಿನ್ವ ಬೇರೆ. ಓ, ಕೆಂಪು ಮಾರಿ ಮಂಗ್ಯಾನ ಹೆದರ್ಬೇಕಾಗಿರೋದು, ಇವೇನು ಮಾಡಂಗಿಲ್ಲ, ಕರಿ ಮುಷ್ಯ ಇವು. ಆದ್ರೂ ಹುಷಾರವ. ಲೇ ರಚನಾ, ತಡಿಯಾ, ನಮ್ಮ ಅಕ್ಕ ಫೋನ್ ಮಾಡತ್ತಾಳ. ನಿಮ್ಮ ಅಕ್ಕ ಅಂದ್ರೆ ಯಾರು? ನಮ್ಮ ನೆಗೆಣ್ಣಿನ? ಓ, ನಿಮ್ಮ ಮನೆಯವ್ರ ಅಣ್ಣನ ಹೆಂಡತಿ. ಹ್ಞೂ, ಅಕ್ಕಿನ. ಏನು ಅಕ್ಕಿ ನಿನಗೆ ಫೋನ್ ಹಚ್ಚಾತಾಳ? ಬಾರಿ ಬಿಡು. ಏನಿಲ್ಲ, ಹಂಗೆ ಅವಾಗ ಅವಾಗ ಫೋನ್ ಹಚ್ತಿರ್ತಾಳ, ನಾನು ಫೋನ್ ಹಚ್ತಿರ್ತೀನಿ. ಚಲೋದಾಳಕಿ ನನ್ನ ಜೋಡಿ. ಸೀತಾ, ನಿನಗೇನೇನು ಬುದ್ಧಿ ಇಲ್ಲ. ಇರ್ಲಿ, ಈಗ ಮಾತಾಡ, ನಾಳೆ ನಾಡ್ದು ಹಂಗೆ ಬರ್ತೇನೆ ತಗೋ, ಬಂದು ನಿನಗೆಲ್ಲ ತಿಳಿಸಿ ಹೇಳ್ತೀನಿ. ಹಂಗೆ ಹೇಳಿದ್ರೆ ನಿನಗೆ ಅರ್ಥ ಆಗಂಗಿಲ್ಲ. ಇನ್ನೂ ಒಂದೆರಡು ಜನ ಅದಾರ ನಿನ್ನ ಹಂಗೆ ಇದ್ದೋರು, ಈಗ ಏನೇನು ಪರಿಪಾಟ್ಲ ಅನ್ಭವಿಸತ್ತಾರಲ್ಲ ಅವ್ರ ಹತ್ರನ ಬಾಯ್ ಬಿಟ್ಟು ಹೇಳಿಸ್ತೀನಿ, ಅವಾಗಾರ ನಿನಗೆ ಗೊತ್ತಾಕೈತಿ. ನಾ ಹೇಳಿದ ಮಾತು ಒಂದು ಮಾತು ನೆನ್ಪಿಟ್ಕೊಳ. ಇವತ್ತ ನಿನ್ ಗಂಡಗೆ ಫೋನ್ ಹಚ್ಚ, ನಾಳೆ ಬರ್ತಾನೆ ಇಲ್ಲ ನಿನಗೆ ಗೊತ್ತಾಗ್ಬಿಡ್ತೈತಿ. ಅಷ್ಟ್ರ ಮೇಲೆ ನೀನು ನಿನ್ ಗಂಡ ಹೆಂಗದಾನಂತ ತಿಳ್ಕೊಬೋದು. ಇರ್ಲಿ ತಗೊಳ, ಏನಾಗಲ್ಲ. ಈಗ ಅವರು ಒಂದಿಟ್ಟು ಗಂಡ್ಮಕ್ಳು ಅಂದ್ರೆ ಹೊರಗೆ ಕೆಲ್ಸಕ್ಕೆ ಅದು ಹೋಗಿರ್ತಾರ, ನಿಂತ ಕಾಲ್ ಮೇಲೆ ಬರ್ರಿ ಅಂತಂದು ಹೇಳಂದ್ರೆ ಹೆಂಗೆ ಬರ್ತಾರೆ ಹೇಳ, ಹೌದಲ್ಲ? ಅಷ್ಟಕ್ಕೂ ನಿನಗಿನ್ನೂ ಮದುವೆನೇ ಆಗಿಲ್ಲ, ಇದ್ರ ಬಗ್ಗೆ ನಿನಗೇನು ಗೊತ್ತಾಕೇತಿ? ನಾಳೆ ನೀನು ಮದುವೆ ಆಕಿಯಲ್ಲ, ಅವಾಗ ಗೊತ್ತಾಕೇತ್ ತಗೋ. ಹಿಂಗೇನು ಮಾಡಕ್ ಹೋಗ್ಬೇಡವಾ, ಹಿಂಗೇನಾರ ಮಾಡಿದಂದ್ರೆ ನೋಡು ನಿನ್ ಜೀವನಾನ ನೀನ ನಿನ್ ಕೈಯಾರೆ ಹಾಳು ಮಾಡ್ಕೋತಿ. ಯವ್ವ, ನಾ ನಿನ್ನಂಗ ಹುಂಬ್ರಗತೆ ಇರೋದಿಲ್ವಾ, ಬಾರಿ ಹುಷಾರಿಲ್ಲ ಜೀವನ ಮಾಡ್ತೇನೆ. ಇರ್ಲಿ ತಗೋ, ನಮ್ಮ ಅಕ್ಕ ಫೋನ್ ಮಾಡತ್ತಾಳ, ಏನೋ ಅರ್ಜೆಂಟ್ ಇರ್ಬೇಕು, ಮ್ಯಾಲಿನ ಮೇಲೆ ಫೋನ್ ಮಾಡತ್ತಾಳ, ಮಾತಾಡ್ತಾನಂತ. ಮಾತಾಡ್ ಮಾತಾಡ್, ನಾಳೆ ಬರ್ತಾನಂತ, ಇಲ್ಲ ಸಂಜೆಗೆ ಬರ್ತೇನೆ ತಗೋ. ನಾ ಹೇಳಿದ್ ನೆನಪಿರ್ಲ, ಬರ್ತೇನ, ಬಾಯ್. ಯವ್ವ, ಇಲ್ಲಿ ಹೊರಗಿರೋ ಸಾವಾಸನ ಬೇಡ, ಒಳಗೆ ಹೋಗಿ ಮಾತಾಡೋಣ. ಮೊದ್ಲ ಈಕಿಗೆ ಎಲ್ಲಾರ ಮನೆ ಮೇಲೂ ಕಣ್ಣು, ನಾ ಇಲ್ಲೇನಾರ ಫೋನೇ ಮಾತಾಡ್ಕೊಂತ ನಿಂತಿದ್ದು ನೋಡಿದ್ಲಂದ್ರೆ ಕೇಳಿಸ್ಕೊಂಡ ಬಿಡ್ತಾಳ. ಸದ್ಯಕ್ಕೆ ಹೊರಗೆ ಹೋದರ್ಗತೆ ನಾಟಕ ಮಾಡ್ತಾಳ, ಮತ್ತೆ ನಾ ಆ ಕಡೆ ಹೋಗ್ತಿದ್ದಂಗೆ ಈ ಕಡೆ ಬಂದು ಕಿವಿ ಹಚ್ಚಿ ಕೇಳಿಸ್ಕೊಂಡ ಬಿಡ್ತಾಳ ಈಕಿ. ಏನು ತಿಕ್ಕೊಂಡಿರಿ ಹಗರಿಲ್ಲಿಕ್ಕಿ. ಒಳಗೆ ಹೋಗಿ ಮಾತಾಡ್ತೇನವ, ಹೆಂಗಿದ್ರು ನಮ್ಮವ್ವ ಅಡ್ಗೆ ಮಾಡತ್ತಾಳ, ಆಕಿಗೂ ಬ್ಯಾಸರ ಆಕೈತಿ. ನಾನೊಂದಿಟ್ಟು ಹೋಗಿ ಅಲ್ಲೇ ಕುಂತ್ರೆ ಆಕಿಗೂ ಉಳು ಆಕೈತಿ. ಹಲೋ ಪ್ರೀತಿ ಅಕ್ಕ, ಆರಾಮದಿಯಾ? ನಾನು ಆರಾಮದೇನು ಸೀತಾ, ನೀ ಹೆಂಗದಿದಿ? ನಾನು ಆರಾಮದೇನಕ್ಕ. ನೀ ಫೋನ್ ಮಾಡಿದ್ದು ಭಾಳ ಅಂದ್ರೆ ಭಾಳ ಚಲೋ ಆತು ನೋಡು. ಏನಿಲ್ಲ ಸೀತಾ, ನಾನು ಎದಕ್ಕೆ ಫೋನ್ ಮಾಡಿದೆ ಅಂದ್ರೆ ಇದು ನೋಡಿ ವಿಷಯ ಅಂದ್ರೆ, ನಿಮ್ಗೆ ರಾಘವೇಂದ್ರ ಸ್ವಾಮಿ ಕನ್ಸೊಳಗಡೆ ಬಂದು ನಮ್ಮ ಅಪ್ಪಾಜಿ ಹತ್ರ ಔಷಧಿ ತೊಗೊಳಕ್ಕೆ ಹೇಳಿದ್ರಕ್ಕ? ಹ್ಞೂನ ಖರೆ, ಭಾಳ ಅಂದ್ರೆ ಭಾಳ ಖುಷಿ ಆತಕ್ಕ. ಹಂಗಾರೆ ಯಾವಾಗ ಬರತ್ತೀರಿ? ನಾಳೆ ಬರ್ಬೇಕಂತ ವಿಚಾರ ಮಾಡತ್ತೇವಿ. ಹೌದಾಕ, ಬರ್ರಿ ಹಂಗಾರ. ಮೊನ್ನೆ ನಮ್ಮ ಅಪ್ಪಾಜಿ ನಿಂಗೆ ಔಷಧಿ ಏನೇನು ಬೇಕಲ್ಲ ಅದಕ್ಕೆಲ್ಲ ಗಿಡಮೂಲಿಕೆ ಎಲ್ಲ ತಂದು ಇಟ್ಟಿದ್ರು, ಅರಿತೇನೆ ಅನ್ನತ್ತಿದ್ರು. ಅಷ್ಟೊತ್ತಿಗೆ ನಾನು ಅವ್ರೀಗ ಬರಲ್ಲ ಅಂತ ಅಂದೆ. ಚಲೋ ಆತ್ ತಗೋ ಅಕ್ಕ, ಈಗ ನಮ್ಮ ಅಪ್ಪಾಜಿ ಬಂದ ಕೂಡಲೇ ಹೇಳ್ತೇನಂತ, ನೀವು ನಾಳೆ ಬರ್ರಿ, ಆದಷ್ಟು ಜಲ್ದಿನ ಬರ್ರಿ. ಎಲ್ಲರೂ ಆರಾಮದಾರ ಅಲ್ಲೇ? ಅತ್ತಿ ಅಜ್ಜಿ ಎಲ್ಲರೂ ಎಲ್ಲರೂ ಆರಾಮದಾರ ನೋಡು. ನಾಳೆ ಇಷ್ಟು ಸೇರಿ ಬರ್ರಿ ಅಕ್ಕ. ಹ್ಞೂನ್ವಾ, ಯಾರ್ಯಾರು ಬರ್ತೇವೆ ನಿಂಗೆ ಫೋನ್ ಹಚ್ಚಿ ಹೇಳ್ತೇನ ಸಂಜಿಕ? ಹ್ಞೂ ಅಕ್ಕ, ಇಡ್ಲಿ?
ಆಯ್ತಕ್ಕ, ಹುಷಾರಿ. ಹಾಂ ಅಕ್ಕ, ಮತ್ತೇನಾರ ಹೇಳೋದೈತಕ್ಕ? ಏನಿಲ್ಲ ತಗೋ. ಈಗ ಮಾವನು ಹೊರಗೆ ಹೋಗ್ಯಾರ, ಬಂದ ಕೂಡಲೇ ಮತ್ತು ಇವರು ಬಂದ ಕೂಡಲೇ ಎಲ್ಲ ವಿಚಾರ ಮಾಡಿ ಮಾತಾಡಿ ಏನಂತ ಹೇಳಿ ನಿಂಗೆ ಸಂಜೆಗೆ ಫೋನ್ ಮಾಡಿ ಹೇಳ್ತೇನೆ ತಗೋ. ಹಾಂ ಅಕ್ಕ, ಹೇಳಂಗಾರ. ಮನ್ಯಾಗ ನಿಮ್ಮ ಅಪ್ಪರಿಗೂ ಹೇಳ್ಬಿಡು ಸೀತಾ, ನಂಗೆ ನಿಮ್ಮ ಅಪ್ಪರ ನಂಬರ್ ಇಲ್ಲ ನನ್ನ ಕಡೆ, ಇಲ್ಲಾಂದ್ರೆ ನಾನು ಫೋನ್ ಹಚ್ಚಿ ಮಾತಾಡ್ತಿದ್ದೆ. ಇರ್ಲಿ ತಗೋ ಅಕ್ಕ, ನಾ ಹೇಳ್ತೇನಂತ, ನೀವು ಬರ್ರಿ ಜಲ್ದಿನ, ಆದಷ್ಟು ಜಲ್ದಿ ಬರ್ರಿ. ಆತು ಇಡ್ಲಾ? ಹಾಂ ಅಕ್ಕ ಇಡ್ರಿ. ಮೊದಲು ಈ ವಿಷಯನ ನಮ್ಮ ಅವ್ವಗೆ ಹೇಳ್ಬೇಕು. ಸೀತಾ, ಅವ್ವ ನೀನ ಬಂದೇನಾ? ಹಾಂ, ಯಾರ ಜೋಡಿ ಮಾತಾಡತ್ತಿದ್ದಿ? ಯಾರಿಗೆ ಬಾ ಅನ್ನಕತ್ತಿದ್ದಿ? ಅದ ಪ್ರೀತಿ ಅಕ್ಕ ಫೋನ್ ಮಾಡಿದ್ಲು. ಏನೋ ನಿಮ್ಮ ನೆಗಣ್ಣಿ ಫೋನ್ ಮಾಡಿದ್ಲಾ? ಹ್ಞೂ ಯವ್ವ, ಅದು ಹೇಳಿದ್ನಲ್ಲ, ಪಾಪ ಆಕಿ ಪೂಜೆ ಮಾಡತ್ತಾಳ, ಒಂದು ವ್ರತ ಹಿಡ್ದಾಳ ಅಂಥೇಳಿ. ಅವರು ರಾಘವೇಂದ್ರ ಸ್ವಾಮಿ ಆಕಿನ ಕನಸ್ನಾಗ ಬಂದು ಅಪ್ಪಾಜಿ ಹತ್ರ ಔಷಧ ತಗೋ ಅಂತ ಅಂದ್ರಂತ. ಅದ್ರ ಬೇರೆ ಅವ್ರು ಹೆಂಗೆ ಹೇಳ್ತಾರ ಹಂಗೆ ಕೇಳು ಅಂದಾರಂತ. ಹಂಗೆ ಅವರು ಅಲ್ಲೇ ಭಟ್ರ ಹತ್ರನೂ ಕೇಳಿಸ್ದಾಗ ಇಲ್ಲೇ ಬಂದು ಔಷಧ ತಗೋ ಅಂತ ಹೇಳಿದ್ರಂತವ್ರು. ಅದಕ್ಕೆ ನಾಳೆ ಬರ್ತಾರಂತ. ಅವ್ವ, ನನಗೆ ಈಗ ಸಮಾಧಾನ ಅಥವಾ ಅಂದ್ರೆ ಆ ದೇವ್ರಿಗೂ ನನ್ನ ಗಂಡನ ಮೇಲೆ ನಂಬಿಕೆ ಐತಿ ಅನ್ನೋಂಗೆ ಆತು. ಆ ದೇವರ ಬಾಯಿ ಬಿಟ್ಟು ಹೇಳಾನ ಅಂದ್ರೆ ಯಾಕೀಗ ಆರಾಮಾಕೇತವು. ಅದ್ರ ಬೇರೆ ನಿಮ್ಮ ಅಪ್ಪನಂತಲ್ಲಿ ಬಂದು ಔಷಧಿ ತೊಗೊಂಡ್ರೆ ಆರಾಮಾಕೇತಿ ಅಂಥೇಳಿ ಖುದ್ದು ಆ ರಾಘವೇಂದ್ರ ಸ್ವಾಮಿನ ಬಂದು ಹೇಳಾರಂತ ಅಂದ್ರೆ ಇದಕ್ಕಿಂತ ಸಂತೋಷದ ವಿಷಯ ಇನ್ನೇನುವಾ? ಹ್ಞೂ ಯವ್ವ, ನನಗೂ ಅದ ಖುಷಿ ಆಗಾಕತ್ತೈತೆ ನೋಡು. ಹಂಗಾರ ನಾಳೆ ಎಷ್ಟೊತ್ತಿಗೆ ಬರ್ತಾರಂತ? ಯಾರ್ಯಾರೆಲ್ಲ ಬರಾಕತ್ತಾರ? ಎಲ್ಲ ಸಂಜೆಗೆ ಹೇಳ್ತಾಳ, ನಾಳೆ ಮುಂಜಾನೆ ನಾಷ್ಟಕ್ಕೆ ಇಲ್ಲೇ ಬರ್ರಿ ಅಂದ್ಬಿಟ್ರ ಹೌದಲ್ಲ? ಅಷ್ಟ ಮಾಡ್ಬಿಡ, ನಾಳೆ ಮುಂಜಾನೆ ನಾಷ್ಟಕ್ಕೆ ಇಲ್ಲೇ ಬರಲಿ, ಏನಾರ ನಾಷ್ಟಕ್ಕೆ ಹಾಕ್ತೇನೆ ತಗೋಣ, ದೋಸೆ ಪಡ್ಡು ಏನಾರ ಮಾಡ್ತಾನೆ. ನೀನು ಒಬ್ಬಾಕಿನ ಮಾಡಿದ್ರ ನಿನಗೂ ಭಾಳ ಕೆಲಸ ಆಕೈತಿ, ನಾನು ನಿನ್ನ ಜೋಡಿ ಒಂದಿಟ್ಟು ಕೈ ಜೋಡಿಸ್ತೇನೆ ನಡಿ. ಎಷ್ಟು ಹೇಳಿದ್ರು ಕೇಳೋದಿಲ್ಲ ನೋಡುವ ನೀನು. ಸಣ್ಣ ಪುಟ್ಟ ಕೆಲಸ ಮಾಡ್ಕೊಡುವಂತಿ ನಡಿ, ಹೆಚ್ಚದು ಅದು ಇದು ಮಾಡುವಂತಿ, ಭಾಳ ಕುಂತದು ಏನು ಮಾಡಕ್ಕೆ ಹೋಗ್ಬೇಡ. ಕುಂದ್ರದು ಎದಳದು ಮಾಡಿದ್ರೆ ತ್ರಾಸ ಆಕೇತವ. ಈಗ ಮೂರು ಮುಗ್ದಾವು. ಏನಿಲ್ಲ ತಗೋಬೆ, ನೀನು ಹೆಚ್ಚಿಕೊಡು, ನಾ ಒಗ್ಗರಣೆ ಹಾಕ್ತೀನಿ. ಹಂಗೆ ಅಕ್ಕಿ ಅದು ನೆನೆಸಿಡು, ನಾ ರಾತ್ರಿ ರುಬ್ಬಿಡ್ತೇನೆ. ಹಂಗ ಆಗ್ಲೇವ ನಡಿ, ಹೋಗಿ ನೀ ಅಕ್ಕಿ ನೆನೆ ಹಾಕು. ಸರಿ, ಎಷ್ಟು ಹಾಕ್ಲಿ? ಅಲ್ಲಿ ಬೇವ, ನನಗೆ ಕೇಳ್ತಿಯಲ್ಲ, ಒಂದಿಟ್ಟು ಜಾಸ್ತಿನ ಹಾಕು. ಹಂಗಲ್ವಾ, ನಿಮ್ಮ ಮನ್ಯಾಗ ಎಷ್ಟು ಜನ ಬರ್ತಾರಂತ ಗೊತ್ತಾಗಂಗಿಲ್ಲಲ್ಲ. ಇರ್ಲಿ ತಗೋ, ಒಂದಿಟ್ಟು ಜಾಸ್ತಿನ ಹಾಕ್ತೀನಿ. ಹಂಗೆ ಏನಾರ ಖಾಲಿ ಆಗಿಲ್ಲ ಅಂದ್ರೆ ಹಿಟ್ಟು ಉಳಿದ್ರು ಮನೀಗ ಔಷಧಿ ಅದು ಮಾಡಿಸ್ಕೊಳಕ್ಕೆ ಬರ್ತಾರಲ್ಲ, ಅವ್ರಿಗೆ ನಾಷ್ಟ ಹಾಕೊಟ್ರೆ ತಿಂತಾರೆ ಪಾಪ, ಹೌದಲ್ಲ? ಅಷ್ಟು ಮಾಡಿಬಿಡ್ಬೆ. ಅಂದಂಗ ದೋಸೆಗೆ ಹಾಕ್ಲೆ ಪಡ್ಡಿಗೆ ಹಾಕ್ಲೆ? ದೋಸೆಗೆ ಹಾಕ್ಬಿಡ್ಬೆ, ಪಡ್ಡೇನು ಬೇಡ. ಹೌದಾ, ದೋಸೆಗೆ ಹಾಕ್ತೇನೆ ತಗೋಂಗಾರ. ನಮ್ಮ ಅಪ್ಪಾಜಿ ಎಲ್ಲಿ ಹೋಗೈತಿ? ಇಷ್ಟೊತ್ತಾದರೂ ಬಂದಿಲ್ಲ. ಅಪ್ಪಾಜಿನ ಹುಡುಕಿ ಮೊದಲು ಹೇಳ್ಬೇಕು, ಇಲ್ಲಾಂದ್ರೆ ಫೋನ್ ಹಚ್ಚಿಬಿಡ್ತೇನೆ ತಡಿ. ಫೋನ್ ಹಚ್ಚಿ ವಿಷಯ ತಿಳಿಸಿದ್ರೆ ಅಪ್ಪಾಜಿನೂ ಪಾಪ ಏನೇನು ಬೇಕೆಲ್ಲ ತಯಾರಿ ಮಾಡಿ ಇಟ್ಕೋತಾರೆ. ಹಾಂ, ಇದು ಸರಿ, ಮೊದ್ಲು ಹಿಂಗೆ ಮಾಡ್ತೇನೆ ತಡಿ.